ಜೈ ಓಶೋ. ಈಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಸದ್ಗುರು, ನಿದ್ರಾಹೀನತೆಯಿಂದ ಬಳಲುತ್ತಿರುವವರಿಗೆ ಏನಾದರೂ ಸಲಹೆಗಳನ್ನು ನೀಡುವಿರಾ? ನೀವು ರಾತ್ರಿ ನಿದ್ದೆಗೆ ಹೋಗುವಾಗ ಮೊದಲು ನಿದ್ದೆಗೆ ಹೋಗಲು ಸಿದ್ಧರಾಗಿ ಆ ದಿನದ ಎಲ್ಲ ಕೆಲಸ ಕಾರ್ಯಗಳನ್ನು ಕುರಿತು ಹಿನ್ನೋಟ ಹರಿಸಿ. ಹೌದು, ನಿಮ್ಮ ನೆನಪಿನಿಂದ ಆ ದಿನ ಮಾಡಿದ ಕೆಲಸಗಳನ್ನು ಕುರಿತು ಹಿಂದು ಮುಂದಾಗಿ ನೆನೆಸಿಕೊಳ್ಳಿ. ಬೆಳಗಿನಿಂದ ಆರಂಭಿಸಬೇಡಿ. ಈಗ ನೀವು ಎಲ್ಲಿರುವಿರೋ, ಅಂದರೆ ನಿಮ್ಮ ಹಾಸಿಗೆಯಲ್ಲಿ ಮಲಗಲು ಸಿದ್ಧತೆ ನಡೆಸಿರುವುದರಿಂದ ಹಿಡಿದು ಆರಂಭಿಸಿ. ಇದು ದಿನದ ಕೊನೆಯ ಚಟುವಟಿಕೆ. ಇಲ್ಲಿಂದಲೇ ಆರಂಭಿಸಿ. ಇಲ್ಲಿಂದ ಹಿಂದಕ್ಕೆ ಹಂತ ಹಂತವಾಗಿ ಹೋಗಿ, ಒಂದಾದ ಮೇಲೆ ಒಂದರಂತೆ ಕೊನೆಗೆ ನೀವು ದಿನದ ಮೊದಲ ಅನುಭವ, ಬೆಳಿಗ್ಗೆ ಹಾಸಿಗೆಯಿಂದ ಎದ್ದಾಗ ನೀವು ಎಚ್ಚರಗೊಂಡಾಗ ಆದ ಮೊದಲ ಅನುಭವದವರೆಗೆ ಮುಂದುವರಿಸಿ. ಹಿಂದಕ್ಕೆ ಹೋಗುತ್ತಾ ನಡೆದ ಯಾವ ಘಟನೆಯಲ್ಲೂ ನೀವು ಇರಲೇ ಇಲ್ಲವೇನೋ ಎಂಬಂತೆ ನೆನೆಸಿಕೊಳ್ಳುತ್ತಾ ಹೋಗಿ. ಉದಾಹರಣೆಗೆ, ಮಧ್ಯಾಹ್ನ ನಿಮ್ಮನ್ನು ಯಾರಾದರೂ ಅವಮಾನ ಮಾಡಿದ್ದರು ಎಂದಿಟ್ಟುಕೊಳ್ಳಿ. ನಿಮ್ಮನ್ನೇ ನೀವು ಗಮನಿಸಿಕೊಳ್ಳಿ. ನಿಮ್ಮದೇ ಒಂದು ಸ್ವರೂಪವನ್ನು ಯಾರೋ ಅವಮಾನಿಸುತ್ತಿರುವಂತೆ ನೀವು ಸುಮ್ಮನೆ ಪ್ರೇಕ್ಷಕರಾಗಿ ಗಮನಿಸಿ. ಅದರಲ್ಲಿ ನೀವು ಪಾತ್ರಧಾರಿಯಾಗಿ ಒಳಗೊಳ್ಳಬೇಡಿ, ಕೋಪಿಸಿಕೊಳ್ಳಬೇಡಿ. ನೀವು ಪುನಃ ಕೋಪಗೊಂಡರೆ ನೀವು ಆ ಸನ್ನಿವೇಶದೊಂದಿಗೆ ನಿಮ್ಮನ್ನು ನೀವು ಗುರುತಿಸಿಕೊಂಡಂತಾಯಿತು. ಆಗ ನೀವು ಧ್ಯಾನದ ಒಂದು ಅವಕಾಶ ಕಳೆದುಕೊಳ್ಳುವಿರಿ. ಕೋಪಿಸಿಕೊಳ್ಳಬೇಡಿ. ಆತ ನಿಮ್ಮನ್ನು ಅವಮಾನ ಮಾಡುತ್ತಿಲ್ಲ. ಆತ ಅವಮಾನ ಮಾಡುತ್ತಿರುವುದು ಮಧ್ಯಾಹ್ನ ಇದ್ದ ಆ ಒಂದು ಸ್ವರೂಪಕ್ಕೆ. ಈಗ ಅದು ಇಲ್ಲವಾಗಿದೆ. ನೀವೊಂದು ಹರಿಯುತ್ತಿರುವ ನದಿ ಇದ್ದಂತೆ ಹಲವು ಸ್ವರೂಪಗಳಿಂದ ಹರಿಯುತ್ತಲೇ ಇರುವಿರಿ. ಚಿಕ್ಕಂದಿನಲ್ಲಿ ನೀವು ಒಂದು ಸ್ವರೂಪದಲ್ಲಿ ಇದ್ದಿರಿ. ಈಗ ನೀವು ಅದೇ ಸ್ವರೂಪದಲ್ಲಿ ಇಲ್ಲ. ಈಗ ಆ ಸ್ವರೂಪ ಹೊರಟು ಹೋಗಿದೆ. ನದಿಯಂತೆ ನೀವು ಬದಲಾಗುತ್ತಲೇ ಇರುವಿರಿ. ಆದ್ದರಿಂದ ರಾತ್ರಿಯಲ್ಲಿ ನೀವು ಆ ದಿನ ನಡೆದ ಘಟನೆಗಳನ್ನು ಹಿಂದು ಮುಂದಾಗಿ ಧ್ಯಾನಿಸುತ್ತಿರುವಿರಿ. ನೆನಪಿರಲಿ, ನೀವು ಆ ಘಟನೆಗಳೆಲ್ಲವಕ್ಕೂ ಸಾಕ್ಷಿಯಾಗಿ ವೀಕ್ಷಿಸುತ್ತಿರುವಿರಿ. ಹಾಗೆಯೇ ನಿಮ್ಮನ್ನು ಯಾರಾದರೂ ಹೊಗಳಿದ್ದರೂ ಉಬ್ಬಿ ಹೋಗಿ ಬಿಡಬೇಡಿ. ಎಲ್ಲವನ್ನೂ ನೀವು ಯಾವುದೋ ಸಿನಿಮಾವನ್ನು ನೋಡುತ್ತಿರುವಂತೆ ಉದಾಸೀನತೆಯಿಂದಲೇ ನೋಡಿ. ಹೀಗೆ ಹಿಂದು ಮುಂದಾಗಿ ನೋಡುವುದು ನಿಮಗೆ ತುಂಬಾ ಸಹಕಾರಿಯಾಗುವುದು. ಅದರಲ್ಲೂ ಮುಖ್ಯವಾಗಿ ನಿದ್ರಾಹೀನತೆಯ ಸಮಸ್ಯೆ ಇರುವವರಿಗಂತೂ ಇದು ಅತ್ಯವಶ್ಯಕ.
ನಿಮಗೆ ನಿದ್ದೆಯ ತೊಂದರೆ ಇದ್ದಲ್ಲಿ, ನಿದ್ರಾಹೀನತೆ, ನಿದ್ದೆ ಬಾರದೆ ಸಮಸ್ಯೆಯಾಗಿದ್ದಲ್ಲಿ, ನಿದ್ದೆಯಲ್ಲಿ ತೊಡಗುವುದೇ ಕಷ್ಟವಾಗಿದ್ದಲ್ಲಿ ಇದು ತುಂಬಾ ಸಹಾಯವಾಗುತ್ತದೆ. ಏಕೆ? ಇದು ಒಂದು ರೀತಿಯಲ್ಲಿ ಮನಸ್ಸನ್ನು ಬಿಚ್ಚುತ್ತಾ ಹೋದಂತೆ. ನೀವು ಹಿಂದೆ ಹಿಂದೆ ಹೋದಂತೆಲ್ಲ ಘಟನಾವಳಿಗಳ ಸುರುಳಿ ಬಿಚ್ಚುತ್ತಾ ಹೋಗುವುದು. ಬೆಳಿಗ್ಗೆಯಿಂದ ನೀವು ಘಟನೆಗಳ ಸುರುಳಿ ಸುತ್ತುತ್ತಿರುವಿರಿ. ಮನಸ್ಸು ಹಲವು ಸ್ಥಳಗಳಲ್ಲಿ ನಡೆದ ಹಲವು ಸಂಗತಿಗಳನ್ನು ಗಂಟು ಹಾಕಿಕೊಂಡಿರುತ್ತದೆ. ಇನ್ನೂ ಮುಗಿಸಿರದ, ಪೂರ್ತಿಯಾಗಿರದ ಹಲವು ವಿಷಯಗಳು ಮನಸ್ಸಿನಲ್ಲಿ ಉಳಿದಿರುತ್ತವೆ. ಆ ಘಟನೆಗಳು ನಡೆದ ಕ್ಷಣದಲ್ಲಿಯೇ ಅದನ್ನು ಮುಗಿಸಿ ಕೊನೆಗಾಣಿಸಲು ಆಗ ಸಮಯ ಇರುವುದಿಲ್ಲ. ಆದ್ದರಿಂದಲೇ ರಾತ್ರಿಯಲ್ಲಿ ಹಿಂದಕ್ಕೆ ಹೋಗಿ ಇದೊಂದು ಸುರುಳಿ ಬಿಚ್ಚುವ ಕ್ರಿಯೆ. ಯಾವಾಗ ನೀವು ಬೆಳಗಿನ ಘಟನೆಗೆ ತಲುಪುವಿರೋ, ಇನ್ನೂ ಹಾಸಿಗೆಯಲ್ಲಿ ಮಲಗಿರುವ ಸ್ಥಿತಿಗೆ ತಲುಪುವಿರೋ, ಬೆಳಿಗ್ಗೆ ಮೊದಲು ನಡೆದ ಘಟನೆಗೆ ಮರಳುವಿರೋ, ಆಗ ಪುನಃ ನೀವು ಬೆಳಗಿನ ಅದೇ ಹೊಚ್ಚ ಹೊಸತನವನ್ನು, ತಾಜಾತನವನ್ನು ಮನಸ್ಸಿನಲ್ಲಿ ಅನುಭವಿಸುವಿರಿ. ಆಗ ನೀವು ಪುಟ್ಟ ಮಗುವಿನಂತೆ ಆರಾಮವಾಗಿ ನಿದ್ದೆ ಹೋಗಬಹುದು. ಎಷ್ಟೋ ಮಂದಿ ಒಂದು ನಿರ್ದಿಷ್ಟವಾದ ಕಾಯಿಲೆಯಿಂದ ನರಳುತ್ತಿರುವರು. ಅದು ಶರೀರಕ್ಕೆ ಸಂಬಂಧಿಸಿದ್ದಲ್ಲ. ಆದ್ದರಿಂದ ಯಾವ ಔಷಧಿಯಿಂದಲೂ ಯಾವ ಪ್ರಯೋಜನವೂ ಇಲ್ಲ. ಆ ಕಾಯಿಲೆ ಮನಸ್ಸಿಗೆ ಸಂಬಂಧಿಸಿದ್ದಾಗಿರುತ್ತದೆ. ಆದರೆ ಅದಕ್ಕೆ ಈಗ ಏನು ಮಾಡುವುದು? ಅವರಿಗೆ ನಿಮ್ಮ ಕಾಯಿಲೆ ಮಾನಸಿಕ ಎಂದು ಹೇಳುವುದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಬದಲಿಗೆ ಅದರಿಂದ ಅವರಿಗೆ ಇನ್ನಷ್ಟು ಹಾನಿಯಾಗಬಹುದು. ಯಾರಿಗೂ ತಮ್ಮ ಸಮಸ್ಯೆ ಕೇವಲ ಮಾನಸಿಕವಾದುದು ಎಂದು ಕೇಳಿ ಸಂತಸವಾಗುವುದಿಲ್ಲ. ಆಗ ಆತ ಏನು ಮಾಡಲು ಸಾಧ್ಯ? ಹಾಗಾಗಿ ನಿಸ್ಸಹಾಯಕನಾಗಿ ಬಿಡುತ್ತಾನೆ. ಹೀಗೆ ಹಿಂದಕ್ಕೆ ಹೋಗುವ ಕ್ರಿಯೆ ಅಂತಹ ಸಂದರ್ಭಗಳಲ್ಲಿ ಒಂದು ಪವಾಡವನ್ನೇ ಮಾಡುತ್ತದೆ. ನೀವು ಹೀಗೆ ನಿಧಾನವಾಗಿ ಮನಸ್ಸಿನ ಸುರುಳಿಯನ್ನು ಬಿಚ್ಚುತ್ತಾ ಹೋದರೆ ಯಾವುದೋ ಒಂದು ಸಂದರ್ಭದಲ್ಲಿ ಆ ಕಾಯಿಲೆ ಆರಂಭವಾದ ಕ್ಷಣವನ್ನು ತಲುಪುವಿರಿ. ಹಾಗೆ ನೀವು ಹಿಂದೆ ಹೋಗುತ್ತಾ ಹೋದರೆ ಆ ಕಾಯಿಲೆ ಮೊದಲ ಬಾರಿ ನಿಮ್ಮನ್ನು ಕಾಡಿದ ಕ್ಷಣಗಳಿಗೆ ಹೋಗುವಿರಿ. ನೀವು ಸುರುಳಿ ಬಿಚ್ಚುತ್ತಾ ಆ ಕ್ಷಣವನ್ನು ತಲುಪುವುದು ಸಾಧ್ಯವಾದರೆ ಆಗ ಆ ಕಾಯಿಲೆ ಮೂಲತಃ ಬೇರೆ ಇನ್ಯಾವುದೋ ಸಂಗತಿಯಿಂದ ಉದ್ಭವಿಸಿದುದು, ಅದು ಯಾವುದೋ ಮಾನಸಿಕವಾದ ಸಂಗತಿಗೆ ಸಂಬಂಧಿಸಿದುದು ಎಂಬುದು ತಿಳಿಯುತ್ತದೆ. ಹೀಗೆ ಹಿಂದಕ್ಕೆ ಹೋಗುವುದರಿಂದ ಅದು ಗುಳ್ಳೆಯಂತೆ ಮೇಲೆದ್ದು ಬರುತ್ತದೆ.
ಒಂದು ಸಾರಿ ಹೀಗೆ ನೀವು ನಿಮ್ಮನ್ನು ಆ ಕಾಯಿಲೆ ಮೊದಲು ಕಾಡಿದ ಕ್ಷಣದ ಮೂಲಕ ಹಾದು ಹೋದರೆ ಇದ್ದಕ್ಕಿದ್ದಂತೆ ಈ ಸಮಸ್ಯೆಗೆ ಕಾರಣವಾದ ಮಾನಸಿಕ ಸಂಗತಿಗಳು ನಿಮ್ಮ ಅರಿವಿಗೆ ಬರಬಹುದು. ಅದರ ಬಗ್ಗೆ ನೀವೇನೂ ಮಾಡಬೇಕಾಗಿಲ್ಲ. ನೀವು ಆ ಮಾನಸಿಕ ಅಂಶಗಳನ್ನು ಕುರಿತು ಹಿಂದಕ್ಕೆ ಹೋದರೆ ಸಾಕು. ಬಹಳಷ್ಟು ಕಾಯಿಲೆಗಳು ಒಂದು ಸಾರಿ ನೀವು ಅದರ ಮಾನಸಿಕ ಮೂಲವನ್ನು ಅರಿತು ಅದರ ಸಂಕೀರ್ಣತೆಯನ್ನು ಗಮನಿಸುವುದರ ಮೂಲಕವೇ ಅದೃಶ್ಯವಾಗಿ ಬಿಡುತ್ತದೆ. ಒಂದು ಬಾರಿ ನಿಮಗೆ ಅದರ ಸಂಕೀರ್ಣತೆ ಅರಿವಾದರೆ ಸಾಕು, ಇನ್ನು ಅದು ಅಲ್ಲಿ ಇರುವುದಿಲ್ಲ. ಅದು ಅಲ್ಲಿಂದ ತೊಳೆದು ಹೋಗಿ ಮನಸ್ಸು ಪರಿಶುದ್ಧವಾಗಿ ಬಿಡುತ್ತದೆ. ಇದೊಂದು ರೀತಿಯಲ್ಲಿ ಅತ್ಯಂತ ಆಳದಲ್ಲಿ ಹುದುಗಿರುವ ಭಾವನೆಗಳನ್ನು ಹೊರಹಾಕುವ ಕ್ರಿಯೆ, ವಿರೇಚನ ಅಥವಾ ಶುದ್ಧೀಕರಣ ಕ್ರಿಯೆ. ಇದನ್ನು ನೀವು ದಿನವೂ ಮಾಡಿದರೆ ಒಂದು ಹೊಸ ಸ್ವಸ್ಥ ಸ್ಥಿತಿಯನ್ನು ಅನುಭವಿಸುವಿರಿ. ಹೊಸ ತಾಜಾತನ ನಿಮಗೆ ಬಂದಂತಾಗುವುದು. ಇದನ್ನು ದಿನವೂ ಮಾಡುವಂತೆ ನಾವು ಮಕ್ಕಳಿಗೆ ಹೇಳಿಕೊಟ್ಟರೆ ಆಗ ಅವರು ಎಂದಿಗೂ ತಾವು ಹಿಂದೆ ಮಾಡಿದ ಕಾರ್ಯಗಳ ಅನವಶ್ಯಕ ಭಾರವನ್ನು ಹೊತ್ತು ಸಾಗಬೇಕಿಲ್ಲ. ಅವರು ಮುಂದೆ ಎಂದೂ ಹೀಗೆ ತಮ್ಮ ಭೂತಕಾಲವನ್ನು ಕೆದಕಬೇಕಾಗಿ ಬರುವುದಿಲ್ಲ. ಅವರು ಯಾವಾಗಲೂ ಇಲ್ಲಿ ಈ ಕ್ಷಣದಲ್ಲಿ ಇರುತ್ತಾರೆ. ಯಾವುದು ಅವರ ಬೆನ್ನೇರಿರುವುದಿಲ್ಲ. ಭೂತಕಾಲದ ಯಾವುದು ಅವರ ಮೇಲೆ ತನ್ನ ಕರಿನೆರಳು ಬೀರುವುದಿಲ್ಲ. ಇಲ್ಲಿಗೆ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.